ಜಪಾನಲ್ಲಿ ಬೆಡ್ ಪ್ಯಾಕಿಂಗ್ ಯಾವ ಥರ ಇರುತ್ತೆ ಅಂತ ತೋರ್ಸೋಕ್ಕಿಂತ ಮುಂಚೆ ಮೊದಲು ಬೆಡ್ ಸೈಜ್ ನೋಡೋಣ. ಬೆಡ್ ಸೈಜ್ ನೋಡೋಣ. ಇಲ್ಲಿ ಇಲ್ಲಿ ನೋಡಿ ಎಷ್ಟಿದೆ ಇದು, ಇಪ್ಪತ್ತು ಸೆಂಟಿಮೀಟ್ರ್ ಇದೆ. ನಿಮ್ಗೆ ಇಲ್ಲಿ ಇಪ್ಪತ್ತು ಸೆಂಟಿಮೀಟರ್ ತನಕ ಬರ್ತಾ ಇದೆ. ಹ್ಞೂ ಸೊ ಇದು ಪ್ಯಾಕ್ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡಿಕೊಂಡು ಆ ಪ್ಯಾಕ್ ಬಿಚ್ಚಿದ ಮೇಲೆ ಹೇಗಾಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ಪ್ಯಾಕಿಂಗು ನೋಡಿ ಈ ಥರ ಇದೆ ಇದು. ಇದನ್ನ ಸೈ ಇದನ್ನ ನೋಡಿದ್ರೆ ಡಯಾಮೀಟರ್ ನೋಡಿದ್ರೆ ಆಲ್ಮೋಸ್ಟ್ ಮೂವತ್ತು ಸೆಂಟಿಮೀಟರ್ ಇದೆ. ಹ್ಞೂ ಮೂವತ್ತು ಸೆಂಟಿಮೀಟ್ರು ಇದು ಆಗಲ್ಲ ಅಂತೂ ಏನು ಚೇಂಜಸ್ ಆಗಲ್ಲ. ಮೂವತ್ತು ಸೆಂಟಿಮೀಟರ್ ಇರೋದು ಇದನ್ನ ತೆಗಿತೀವಿ. ಈಗ ತೆಗೆದಾಗ ನೋಡಿ ಯಾವ ಥರ ನಿಮಗೆ ಅದು ಬೆಡ್ ಹೇಗಾಗುತ್ತೆ ಅಂತ ಮುಂಚೆ ನೋಡಿದ ಹಾಗೆ ಹೇಗಾಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಹಾಂ, ಸೋಮಿಲ್ ಈಗ ಬಿಚ್ತಾನೆ, ಬಿಚ್ಕೊಂಡು ತೆಗಿತಾನೆ. ನೋಡಿ ಅದು ಹೆಂಗೆ ಏರ್ ಟೈಟ್ ಪ್ಯಾಕ್ ಮಾಡಿಬಿಟ್ಟಿರ್ತಾರೆ ಅಂತ ನೋಡಿ. ಈಗ ಬಿಚ್ತಾ ಇದ್ದದ್ದು ಅದು ಫುಲ್ಲು ಪ್ಲಾಸ್ಟಿಕ್ ಚೀಲದಲ್ಲಿ ಅದನ್ನು ಫುಲ್ ಪ್ಯಾಕ್ ಮಾಡಿದ್ದಾರೆ. ಈ ಥರ ಹಿಂಗೆ ಪ್ಯಾಕಿಂಗ್ ಬರುತ್ತೆ. ಸಿಕ್ಕಾಪಟ್ಟೆ ಪ್ಯಾಕಿಂಗ್ ತುಂಬ ಇರುತ್ತೆ. ಇದೇನಂದರೆ ಏರ್ ಟೈಟ್ ಇರೋದ್ರಿಂದ ಅದರಲ್ಲಿ ನಿಮ್ಗೇನು ಗೊತ್ತಾಗಲ್ಲ. ಇದು ಸ್ಪ್ರಿಂಗ್ ಮ್ಯಾಟ್ರೆಸ್. ಇದು ಸ್ಪ್ರಿಂಗ್ ಮ್ಯಾಟ್ರೆಸ್ ಯಾವ ಥರ ಅದು ಊದ್ಕೊಳ್ಳುತ್ತೆ ಅನ್ನೋದನ್ನ ನೋಡ್ಬೋದು ನೀವು ಇಲ್ಲಿ. ನೋಡಿ ನೋಡಿ ಹೇಗೆ ಶುರು ಆಯ್ತು ನೋಡಿ. ಅದು ಆಟೋಮೆಟಿಕ್ಕಾಗಿ ಶುರು ಆಗುತ್ತೆ ಫುಲ್ಲು. ಇರ್ ನೋಡಿ ಈ ಥರ ಸ್ಪ್ರಿಂಗ್, ನಿಮಗೆ ಸ್ಪ್ರಿಂಗ್ ಇದು ಕಾಣ್ತಾ ಇರ್ಬೋದು ಯಾವ ಥರ ಕಾಣ್ತಾ ಇದೆ ಅಂತ. ಇನ್ನೂ ಇದು ಏರ್ ಟೈಟ್ ಇನ್ನೂ ಇದೆ, ಇನ್ನೂ ಇದು ಬಿಚ್ಚಿಲ್ಲ. ನೋಡಿ ಈಗ ಕಟ್ ಮಾಡ್ತೇವೆ. ಕಟ್ ಮಾಡಿದಾಗ ಸೋಮೇಲೆ ಹುಷಾರು, ಮೆತ್ತಿಗೆ ಕಟ್ ಮಾಡು. ನೋಡಿ ಎಲ್ಲ ಗಾಳಿ ಹೋಗ್ತಾ ಇದೆ, ಕೇಳಿಸ್ಕೋಬಹುದು ನೀವು. ಗಾಳಿ ಗಾಳಿ ಹೋಗ್ತಾ ಇದೆ ನೋಡಿ. ಗಾಳಿ ಶಬ್ದ ಕೇಳ ಕೇಳಿಸ್ತಾ ಇದೆ ಅನಿಸುತ್ತೆ ನಿಮಗೆ. ನೋಡಿ ಹೇಗೆ ಅದು ಊದ್ಕೊಳ್ಳುತ್ತೆ ನೋಡಿ. ನೋಡಿ ಫುಲ್ ಇದಾಗ್ತಾ ಇದೆ. ಇನ್ನೂ ಒಂಚೂರು ನೋಡಿ ನೋಡಿ ಊದ್ಕೊಳ್ತಾ ಇದೆ ಈಗ ನೋಡಿ. ಆಲ್ಮೋಸ್ಟ್ ಇನ್ನೂ ಅರವತ್ತು ಪರ್ಸೆಂಟ್ ಆಗಿದೆ ಅನಿಸುತ್ತೆ. ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು ಮುಗೀತು ನೋಡಿ. ಇದು ಸೈಜ್ ನೋಡೋಣ ಈಗ. ನೋಡಿ ಈಗ ಇದನ್ನು ನೋಡಿದ್ರೆ ನಿಮಗೆ ಎಷ್ಟಿದೆ, ಇಪ್ಪತ್ತು ಸೆಂಟಿಮೀಟ್ರ್ ಇದೆ. ಇಪ್ಪತ್ತು ಸೆಂಟಿಮೀಟ್ರ್ ತನಕ ಇದು ಫುಲ್ಲು ದೊಡ್ಡದಾಗಿದೆ ಈಗ. ಹ್ಞೂ ಸೊ ಇಷ್ಟಾಗುತ್ತೆ.
ನೋಡಿ ಹೇಗೆ ಕಾಣ್ತಾ ಇದೆ ಬೆಡ್. ಹಾಂ, ಅದ್ರ ಜೊತೆಗೆ ನೋಡಿ ಇದು ಒಂದು ಕಾಟು, ಏನು ಕಾಟ್ ಮಂಚ ತಗೋಬೇಕು ಅಂತ ಇದೇಗಿತ್ತು. ಸೊ ಮಂಚ ತಗೊಂಡಾಗ ನಿಮಗೆ ಈ ಥರ ಮಂಚ ಇರುತ್ತೆ. ಇದು ಇದು ಅಂಥ ಏನು ಕ ಕ್ವಾಲಿಟಿ ಅಲ್ಲ, ಇದು ಅಂಥ ಕ್ವಾಲಿಟಿ ಅನಿಸಿಲ್ಲ. ಆದರೆ ಜ ಓಕೆ, ನಿಮ್ಗೆ ಏನಂದರೆ ಜಪಾನೀಸ್ ಸ್ಟೈಲಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನ ಒಂದು ಇದನ್ನ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮಗೆ ಏನು ಪ್ಲಗ್ ಪಾಯಿಂಟ್ ಕೊಟ್ಟಿದ್ದಾನೆ. ಸೊ ಮೊಬೈಲ್ ಚಾರ್ಜಿಂಗು ಅದು ಇದು ಮಾಡೋದು ಇತ್ತಂದರೆ ನೀವು ಇಲ್ಲಿ ಮೊಬೈಲ್ ಚಾರ್ಜಿಂಗ್ ಮಾಡ್ಬೋದು. ಸೊ ಅಲ್ಲೇ ಪಕ್ಕದಲ್ಲಿ ಏನಿರುತ್ತೆ ಅಂದರೆ ಅಲ್ಲಿ ನಮಗೆ ಪ್ಲಗ್ ಪಾಯಿಂಟ್ ಇರುತ್ತೆ. ಸೊ ಪ್ಲಗ್ ಪಾಯಿಂಟ್ ಮಾಡಿ ನೀವು ಇಲ್ಲಿ ಕನೆಕ್ಟ್ ಮಾಡ್ಬೋದ್ರಿಂದ ನಿಮ್ಗೆ ಅದನ್ನ ಪ್ಲಗ್ ಪಾಯಿಂಟ್ ಉಪಯೋಗಿಸಲಿಲ್ಲ ಅಂದ್ರೂ ಪರವಾಗಿಲ್ಲ, ಇದನ್ನು ಉಪಯೋಗಿಸ್ಬೋದು ಈಗ ಅವಾಗ. ಸೊ ಈ ಥರ ಇಲ್ಲಿ ಫೆಸಿಲಿಟಿ ಈ ಥರ ಮಾಡಿರ್ತಾರೆ ನೋಡಿ. ಅದ್ರ ಮೇಲೆ ಕವರ್ ತೊಗೊಂಬಂದಿದ್ದೀವಿ. ಕವರ್ ಯಾವ ಥರ ಇದೆ ಅನ್ನೋದು ನೋಡಿ. ಅಂದರೆ ಇದು ಮಾಮೂಲಿ ಬೆಡ್ಶೀಟ್ ಹಾಕಿದರೆ ಆ ಕಡೆ ಈ ಕಡೆ ಜರುಗಿ ಹೋಗಿಬಿಡುತ್ತೆ ಬಿಡುತ್ತೆ. ಆಮೇಲೆ ಒಂದು ದಿನ ಅದನ್ನ ಸರಿ ಮಾಡ್ಬೇಕಾಗತ್ತೆ. ಅದ್ರ ಬದಲು ಏನು ಅಂತಂದರೆ ಇಲ್ಲಿ ನೀವು ಹೋಟ್ಲಲ್ಲಿ ನೋಡಿರ್ಬೋದು, ಆ ಥರ ಒಂದು ಸಿಸ್ಟಮಲ್ಲಿ ಅವರು ಇಲ್ಲಿ ರೆಡಿಮೇಡ್ ಇದನ್ನು ಪ್ಲಾಸ್ಟಿಕ್ ಎಲಾಸ್ಟಿಕ್ ಇರೋ ಒಂದು ಇದನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಫುಲ್ ಪ್ಯಾಕ್ಡ್ ಇರುತ್ತೆ ಇದು. ನೋಡಿ, ಇದು ಬೆಡ್ಶೀಟ್ ಬೆಡ್ಶೀಟ್ ಆಗಿದೆ. ಬೆಡ್ಶೀಟ್ ಯಾ ಏನಪ್ಪ ಅಂದರೆ ಇದು ಚಳಿಗಾಲ, ಇದು ಚಳಿಗಾಲಕ್ಕೆ ಮಾತ್ರ ನೀವು ಉಪಯೋಗಿಸ್ಬೋದು ಇದನ್ನು. ಬೇಸಿಗೆಗೆ ಮತ್ತೆ ಬೇರೆ ಹಾಕಬೇಕಾಗುತ್ತೆ, ಯಾಕಂದರೆ ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಬೇಸಿಗೆ ಇರೋದ್ರಿಂದ ನಿಮಗೆ ಇಲ್ಲಿ ಈ ಒಂದು ಇದ್ರ ಮೇಲೆ ಮಲಗೋಕ್ಕಾಗಲ್ಲ. ಸೊ ಇದನ್ನ ಮತ್ತೆ ಮೊದಲು ನಾವು ಬದಲಾಯಿಸ್ತೀವಿ, ಬೇರೆ ಬೆಡ್ಶೀಟ್ ಹಾಕೋತೀವಿ. ಅದೇ ಥರ ಇಲ್ಲಿ ಕೆಳಗಡೆ ಏನು ಮಾಡಿಬಿಟ್ಟಿದ್ವಿ ಅಂದರೆ ಫ್ಲೋರಿಂಗ್ ನಮ್ಮದೆಲ್ಲ ಮರ ಇರೋದ್ರಿಂದ ಈ ಮರ ಮರಕ್ಕೆ ಸಿಕ್ಕಾಪಟ್ಟೆ ಏನು ಹಿಂಗೆ ಸ್ಕ್ರ್ಯಾಚಸ್ ಅದು ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಮ್ಯಾಟ್ ಹಾಕ್ಬಿಟ್ಟಿದ್ದೀವಿ ನಾವು. ಈ ಮ್ಯಾಟ್ ಹಾಕೋದ್ರಿಂದ ಚಳಿಗಾಲದಲ್ಲೂ ನಿಮ್ಗೆ ಚಳಿನೂ ಜಾಸ್ತಿ ಆಗಲ್ಲ. ಈ ಮರದಕ್ಕಿಂತ ನಿಮಗೆ ಮರದಲ್ಲಿ ಚ ಕಮ್ಮಿ ಚಳಿ, ಕಮ್ಮಿ ಕ ಪಾದಕ್ಕೆ ಏನು ಅಷ್ಟೊಂದು ಚಳಿ ಆಗಲ್ಲ. ಆದರೆ ಅದಕ್ಕಿಂತ ನೀವು ಈ ಮ್ಯಾಟ್ ಹಾಕಿದಾಗ ಇನ್ನೂ ನಿಮಗೆ ಚಳಿ ಅನ್ನೋದು ಆಗಲ್ಲ. ಸೊ ಇದು ನಮ್ಮ ಇದು ಏನು ಬೆಡ್ಡು, ಆಮೇಲೆ ಈ ಕಾಟು, ಆಮೇಲೆ ಮ್ಯಾಟದ ಬಗ್ಗೆ ಎಕ್ಸ್ಪ್ಲನೇಷನ್ನು ಹೇಗಿತ್ತು ಕಾಮೆಂಟ್ ಮಾಡಿ.